ನಮಸ್ತೆ ಕರ್ನಾಟಕ. ನಾವೀಗ ಕೇಂದ್ರ ಸರ್ಕಾರದ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಡಿಯಲ್ಲಿ ಬರುವಂತಹ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಮತ್ತು HAVALDAR ಹುದ್ದೆಗಳ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ನ ವೇಕೆನ್ಸಿಯನ್ನು ಏನು ಕಲೆಕ್ಟ್ ಮಾಡಿಲ್ಲ, ಹಾಗಾಗಿ ಎಷ್ಟು ಹುದ್ದೆಗಳು ಅಂತ ಹೇಳ್ಬಿಟ್ಟು ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿಲ್ಲ. ಆದರೆ HAVALDAR ಹುದ್ದೆಗಳ ಮಾಹಿತಿಯನ್ನು ಕೊಟ್ಟಿದ್ದಾರೆ, 1075 ಅಂತ ಕೊಟ್ಟಿದ್ದಾರೆ. ಸೊ ಈ 1075 ಹುದ್ದೆಗಳು ಹೆಚ್ಚು ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು ಅಂತ ಕೊಟ್ಟಿದ್ದಾರೆ ಇಲ್ಲಿ. ಸೊ ಹಂಗಾಗಿ ಇದರ ವಿದ್ಯಾರ್ಹತೆ 10ನೇ ತರಗತಿಯಾಗಿದೆ. ಈ ಹುದ್ದೆಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ದಿನಾಂಕ 26 ಜೂನ್ 2025ರಿಂದ 24 ಜುಲೈ 2025ರವರೆಗೆ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಫೀಸನ್ನು ತುಂಬಲಿಕ್ಕೆ 24 ಜುಲೈ 2025 ಅಂತಿಮ ದಿನಾಂಕವಾಗಿರುತ್ತದೆ. ಈ ಹುದ್ದೆಗಳಿಗೆ ಕೇವಲ ಒಂದು ಹಂತದ ಪರೀಕ್ಷಾ ಇರುತ್ತದೆ. ಎರಡೆರಡು ಹಂತಕ್ಕೆ ಬೇರೆ ಎಕ್ಸಾಮ್ಗಳಿಗೆ ಇದ್ದ ಹಾಗೆ ಎರಡೆರಡು ಹಂತಗಳಲ್ಲಿಲ್ಲ, ಕೇವಲ ಒಂದು ಹಂತದಲ್ಲಿ ಚೆನ್ನಾಗಿ ಪರೀಕ್ಷೆಯನ್ನು ಮಾಡಿದರೆ ಬಹುತೇಕ ಈ ಹುದ್ದೆಗಳನ್ನು ನೀವು ಪಡೆದುಕೊಳ್ಳಬಹುದಾಗಿದೆ. ಈಗ ನಾವು ಈ ನೋಟಿಫಿಕೇಷನನ್ನು ನೋಡ್ತಾ ಹೋಗೋಣ. ನೀವಿಲ್ಲಿ ನೋಡಬಹುದು, MTS vacancies being collected ಅಂತ ಕೊಟ್ಟಿದ್ದಾರೆ, ಹಂಗಾಗಿ ಇನ್ನೂ ಕಲೆಕ್ಟ್ ಮಾಡಿಲ್ಲ. HAVALDAR ಹುದ್ದೆಗಳ CBIC ಮತ್ತು CBNಗಳಲ್ಲಿ 1075 ಹುದ್ದೆಗಳು, ಅಲ್ಲಿ ಸ್ಟಾರ್ ಮಾರ್ಕ್ ಇದೆ, ಹೆಚ್ಚು ಕಡಿಮೆ ಆಗ್ಬೋದು ಅಂತ ಕೊಟ್ಟಿದ್ದಾರೆ. ಸೊ ನಾವು ನೋಡ್ತಾ ಹೋದರೆ ಇಲ್ಲಿ multi tasking non technical staff ಮತ್ತು HAVALDAR ಹುದ್ದೆಗಳನ್ನು ನಾವು ನೋಡ್ಬೋದು. ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ 18ರಿಂದ 25 ವರ್ಷ MTSಗೆ, 18ರಿಂದ 27 ವರ್ಷ HAVALDAR ಹುದ್ದೆಗಳಿಗಿದೆ. SC ST ಅವರಿಗೆ 5 ವರ್ಷ, OBC ಅವರಿಗೆ 3 ವರ್ಷ, PWD unreserved reserve ಮತ್ತು EWS ಅವರಿಗೆ 10 ವರ್ಷ, PWD OBC ಅವರಿಗೆ 13 ವರ್ಷ, SC ST ಅವರಿಗೆ 15 ವರ್ಷ ಅಂತ ಕೊಟ್ಟಿದ್ದಾರೆ. ಸೊ ಹೆಚ್ಚಿನದಾಗಿ ನೀವು ಈ ನೋಟಿಫಿಕೇಷನ್ ನೋಡಿದರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ವಿದ್ಯಾರ್ಹತೆ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಮೆಟ್ರಿಕ್ಯುಲೇಷನ್ ಪಾಸ್ ಆಗಿರಬೇಕು, ಅಂದರೆ 10ನೇ ತರಗತಿಯನ್ನು ಪಾಸ್ ಆಗಿರಬೇಕು ಅಂತ ಅವರು ಕ್ಲಿಯರಾಗಿ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಫೀಸನ್ನು 100 ರುಪೀಸ್ನ ಪೇ ಮಾಡಬೇಕಾಗಿರ್ತದೆ. ವುಮೆನ್ ಕ್ಯಾಂಡಿಡೇಟು ಮತ್ತು candidate belongs to schedule caste ಯಾರ್ಯಾರು SC ST ಇದ್ದಾರೆ ಮತ್ತು ವಿಮೆನ್ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ ಮತ್ತು PWD ಯಾರಿದ್ದಾರೆ ಅವರಿಗೆಲ್ಲ ಈ ಫೀಸಿನಲ್ಲಿ ವಿನಾಯಿತಿ ಇದೆ. ವಿನಾಯಿತಿ ಇದ್ದವರು ಫೀಸ್ ಕಟ್ಟಂಗಿಲ್ಲ, ಬೇರೆ ಉಳಿದಂಥ ಎಲ್ಲರೂ ಕೂಡ 100 ರೂಗಳ ಫೀಸನ್ನು ಕಟ್ಟಬೇಕಾಗಿರುತ್ತೆ. ನಾವೀಗ ಪರೀಕ್ಷಾ ಕೇಂದ್ರಗಳನ್ನು ನೋಡ್ತಾ ಹೋದರೆ ನಮ್ಮ ಕರ್ನಾಟಕದಲ್ಲಿ ಪರೀಕ್ಷಾ ಕೇಂದ್ರಗಳು ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ, ಇಷ್ಟು ಕೇಂದ್ರ ಮೈಸೂರು, ಸೊ ಇಷ್ಟು ಇದ್ದಾರೆ. ಈಗ ಪರೀಕ್ಷಾ ವಿಧಾನವನ್ನು ನೋಡ್ತಾ ಹೋದರೆ ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತಿದೆ. ಸೆಷನ್ 1ನಲ್ಲಿ ನ್ಯೂಮೆರಿಕಲ್ ಆ್ಯಂಡ್ ಮ್ಯಾಥಮೆಟಿಕಲ್ ಅಬಿಲಿಟಿ ಅನ್ನೋದು ಇರ್ತೈತೆ, 20 ಪ್ರಶ್ನೆ ಇರ್ತೈತೆ 60 ಮಾರ್ಕ್ಸಿಗೆ. ನೆಕ್ಸ್ಟು ರೀಸನಿಂಗ್ ಆ್ಯಂಡ್ ಅಬಿಲಿಟಿ ಅಂತ ಪ್ರಾಬ್ಲಮ್ ಸಾಲ್ವಿಂಗ್ ಇದೆ, ಅದು ಕೂಡ 20 ಪ್ರಶ್ನೆ ಇರ್ತೈತೆ 60 ಮಾರ್ಕ್ಸಿಗೆ. ಸೆಷನ್ ಸೆಕೆಂಡಲ್ಲಿ ಜನರಲ್ ಅವೇರ್ನೆಸ್ ಇರ್ತೈತೆ, 25 ಕ್ವಶನ್ಸ್ ಇರ್ತವೆ 75 ಮಾರ್ಕ್ಸಿಗೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಇರ್ತೈತೆ, ಅದು 25 ಕ್ವಶನ್ಸ್ ಇರ್ತವೆ 75 ಮಾರ್ಕ್ಸಿಗೆ. ಸೊ ಫಸ್ಟ್ ಸೆಷನ್ನಲ್ಲಿ 45 ಮಿನಿಟ್ಸ್ ಅಂದರೆ ಎಕ್ಸಾಮಿನೇಷನ್ ಟೈಮ್ ಕೊಟ್ಟಿರ್ತಾರೆ. ಸೆಕೆಂಡ್ ಸೆಷನಲ್ಲಿ ಕೂಡ 45 ಮಿನಿಟ್ಸನ್ನು ಕೊಟ್ಟಿರ್ತಾರೆ. ಪರೀಕ್ಷೆಯನ್ನು ಬರೀತಕ್ಕಂಥ ಮಾಧ್ಯಮಗಳು ಕರ್ನಾಟಕದಲ್ಲಿರ್ದ ಆಗಿರೋದ್ರಿಂದ ಕನ್ನಡದಲ್ಲಿ ಕೂಡ ನಾವು ಪರೀಕ್ಷೆಯನ್ನು ಬರೀಬಹುದಾಗಿದೆ. ಮತ್ತು ಈ ಹುದ್ದೆಗಳಿಗೆ ಸರಿ ಹೊಂದುವಂತೆ ಇಲ್ಲಿ ನ್ಯೂಮೆರಿಕಲ್ ಮತ್ತು ಇದು ಯಾವ್ಯಾವುದು ಸಿಲೆಬಸ್ನ ನಾವು ಓದ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಕರೆಕ್ಟಾಗಿ ಇಲ್ಲಿರ್ತಕ್ಕಂಥ ಸಿಲೆಬಸ್ನ ನಾವು ಜೆರಾಕ್ಸ್ ತಗೊಂಡು ನೀಟಾಗಿ ಓದಿದರೆ ಡೆಫಿನೆಟ್ಲಿ ನಾವು ಈ ಹುದ್ದೆಗಳನ್ನು ಪಡ್ಕೋಬಹುದಾಗಿದೆ. ನೆಕ್ಸ್ಟ್ ಫಿಸಿಕಲ್ ಫಿಟ್ನೆಸ್ ಇದೆ. ಯಾವ ಹುದ್ದೆಗಳಿಗೆ ಅಂತಂದರೆ HAVALDAR ಹುದ್ದೆಗಳಿಗೆ ಫಿಸಿಕಲ್ ಫಿಟ್ನೆಸ್ನ ಪಾಸ್ ಮಾಡಬೇಕಾಗಿದೆ. ಅಲ್ಲಿ ವಾಕಿಂಗ್ 1600 ಮೀಟ್ರ್ ಇದೆ, 15 ನಿಮಿಷಗಳಲ್ಲಿ ಅದನ್ನು ವಾಕ್ ಮಾಡಬೇಕಾಗಿರ್ತೈತೆ. ಫೀಮೇಲ್ಗಳಿಗೆ 1 ಕಿಲೋಮೀಟರ್ನ 20 ನಿಮಿಷದಲ್ಲಿ ಮುಗಿಸ್ಬೇಕಾಗಿರ್ತದೆ. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತೆ ಯಾವುದು HAVALDAR ಹುದ್ದೆಗಳಿಗೆ ಫಿಸಿಕಲ್ ಫಿಟ್ನೆಸ್ನ ಕೊಟ್ಟಿದ್ದಾರೆ. ಹೈಟು 157.5 ಸೆಂಟಿಮೀಟರ್ ಇರಬೇಕು, ಚೆಸ್ಟು 81 ಸೆಂಟಿಮೀಟರ್ ಇರಬೇಕು. ಫೀಮೇಲ್ಗಳಿಗೆ ಸೇಮ್ 152 ಸೆಂಟಿಮೀಟರ್ ಇರಬೇಕು. ಇಲ್ಲಿ 2.5 ಸೆಂಟಿಮೀಟರ್ನ ಅವರು ರಿಲ್ಯಾಕ್ಸೇಬಲ್ ಮಾಡಿದ್ದಾರೆ. ವೆಯ್ಟ್ ಕೂಡ 48 kg ಇರ್ತಾರೆ. ಇಲ್ಲಿ ಚೆಸ್ಟ್ ಅವಶ್ಯಕತೆ ಇರೋದಿಲ್ಲ, ಗಂಡು ಮಕ್ಕಳಿಗೆ ಮಾತ್ರ ಚೆಸ್ಟ್ ಇರ್ತೈತೆ. HAVALDAR ಹುದ್ದೆಗಳಲ್ಲಿ ಫಿಸಿಕಲ್ ಫಿಟ್ನೆಸ್ ಮಾಡಿಲ್ಲ ಅಂತಂದರೆ ಮುಂದಿನ ಒಂದು ಹಂತಗಳಿಗೆ ಅವರನ್ನು ಪರಿಗಣಿಸೋದಿಲ್ಲ. ಈ ಹುದ್ದೆಗಳ ಪರೀಕ್ಷೆಗಳಲ್ಲಿ ಅನ್ರಿಸರ್ವ್ ಅವರಿಗೆ 30% ಮಿನಿಮಮ್ ತೆಗಿಲೇಬೇಕು. OBC ಮತ್ತು EWS ಅವರಿಗೆ 25 ತೆಗಿಬೇಕು. ಮತ್ತು ಬೇರೆ ಎಲ್ಲ ಕೆಟಗರಿ ಅವರಿಗೆ 20% ಮಿನಿಮಮ್ ಕ್ವಾಲಿಫೈಯಿಂಗ್ ಮಾರ್ಕ್ಸನ್ನು ತೆಗೆದರೆ ಮಾತ್ರ ಅರ್ಹತೆ ಪರೀಕ್ಷೆಯಲ್ಲಿ ಅವರು ಎಲಿಜಿಬಲ್ ಲಿಸ್ಟಲ್ಲಿ ಬಿಡಲಿಕ್ಕೆ ಸಾಧ್ಯವಾಗುತ್ತೆ, ಇಲ್ಲಾಂತಂದರೆ ಬಿಡೋದಿಲ್ಲ. ಈ ಹುದ್ದೆಗಳಿಗೆ ಹೇಗೆ ಅಪ್ಲಿಕೇಶನನ್ನು ನಾವು ಸಲ್ಲಿಸಬಹುದು, ಅರ್ಜಿಯನ್ನು ಸಲ್ಲಿಸಬಹುದು ಅಂತ ನಾನು ಅವರು ಪಿಕ್ಚರ್ ಸಮೇತ ಇಲ್ಲಿ ಕೊಟ್ಟಿದ್ದಾರೆ. ನೀವೊಮ್ಮೆ ನೋಟಿಫಿಕೇಷನ್ ನೋಡಿದರೆ ನಿಮಗೆ ಕ್ಲಿಯರಾಗಿ ಅದು ಗೊತ್ತಾಗುತ್ತೆ. ಸೊ ಇದರಲ್ಲಿ ತುಂಬ ಮುಖ್ಯವಾದ ಏನಂತಂದರೆ ಫೋಟೋಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಕ್ಲಿಯರ್ ಫೋಟೋ ಅವು ಇದ್ದರೆ ಮಾತ್ರ ಅವ್ರು ತಗೊಳ್ತಾರೆ, ಇಲ್ಲ ಅಂತಂದರೆ ಫೋಟೋಗಳನ್ನ ರಿಜೆಕ್ಟ್ ಮಾಡ್ತಾರೆ.
ಇಲ್ಲಿ ನೋಡ್ಬೋದು ನಾವು ಯಾವ ಯಾವ ರೀತಿಯ ಫೋಟೋಗಳನ್ನು not allowed ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇರುವಂತಹ ಕೆಳಗಡೆ ಇರುವಂತಹ ಸುಮಾರು 8 12 ರೀತಿಯ ಫೋಟೋಗಳನ್ನು ಅವರು ರಿಜೆಕ್ಟ್ ಮಾಡ್ತಾರೆ, not allow ಅಂತಂತಾರೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಅಲೋ ಮಾಡ್ತಕ್ಕಂಥದ್ದು ಕೇವಲ ಮೇಗಿರ್ತಕ್ಕಂಥ ಒಂದು ರೀತಿಯ ಭಾವಚಿತ್ರವನ್ನು ಮಾತ್ರ ಅವರು ಅಲೋ ಮಾಡ್ತಾರೆ. ಇಲ್ಲಿ ಯಾವ ಯಾವ ಜಿಲ್ಲೆ ಇದು ಹುದ್ದೆಗಳಿಗೆ ಆ ಸ್ಟೇಟ್ನ ಕೋಡ್ಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಹವಾಲ್ದಾರ್ ಬೆಂಗಳೂರು ಹುದ್ದೆ ಅನ್ನೋದು ನೀವು ನೋಡ್ತಾ ಹೋದರೆ ನಾವಿಲ್ಲಿ ನೋಡಬಹುದು. ಮೇಘಾಲಯ ಎಲ್ಲ ರಾಜ್ಯಗಳ ಸ್ಟೇಟ್ ಕೋಡ್ಗಳನ್ನ ಕೊಟ್ಟಿದ್ದಾರೆ. ನಮ್ದು ಇಲ್ಲಿ ಬಂದರೆ MTS Havaldar Bengaluru ಅಂತಿದೆ ನೋಡಿ. ಇಲ್ಲಿ HAVALDAR CGST Bengaluru CCA 64 KKR. ಈ KKR ಅಂತಕ್ಕಂತಿರೋದು ಎಲ್ಲ ನಮ್ಮ ಬೆಂಗಳೂರಿನ ರೀಜನ್ನ ಕೋಡ್ಗಳಾಗಿರ್ತದೆ. ಬೆಂಗಳೂರು MTSಗೆ ಕರ್ನಾಟಕ 67 ಕೊಟ್ಟಿದ್ದಾರೆ, ಬೆಂಗಳೂರು 64 ಕೊಟ್ಟಿದ್ದಾರೆ. ಇಲ್ಲಿ ಎರಡು ಬೇರೆ ಬೇರೆ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಕೋಡ್ ಆಗ್ತಕ್ಕಂಥದ್ದು ತುಂಬ ಮುಖ್ಯವಾಗಿರ್ತದೆ. ನೆಕ್ಸ್ಟ್ ಇಲ್ಲಿ ಹುದ್ದೆಗಳ ಮಾಹಿತಿಯನ್ನು ನೋಡ್ತಾ ಬಂದರೆ ಇಲ್ಲಿ ಹವಾಲ್ದಾರ್ ಹುದ್ದೆಗಳು ಬೆಂಗಳೂರು ಎರಡನೇ ನೋಡಿ. ಇಲ್ಲಿ ಬೆಂಗಳೂರಲ್ಲಿ ಅನ್ರಿಸರ್ವ್ಗೆ 3 ಹುದ್ದೆ ಇದೆ, SCಗೆ 1 ಹುದ್ದೆ ಇದೆ, ನೆಕ್ಸ್ಟ್ OBC ಅವರಿಗೆ 3 ಹುದ್ದೆ ಇದೆ, EWSಗೆ 1 ಹುದ್ದೆ ಇದೆ. ಒಟ್ಟು 8 ಹುದ್ದೆಗಳು ಹವಾಲ್ದಾರ್ ಹುದ್ದೆಗಳನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ನೆಕ್ಸ್ಟು MTS ಹುದ್ದೆಗಳು ಇನ್ನೂ ಅವರು ನೋಟಿಫೈ ಮಾಡಿಲ್ಲ. ಸುಮಾರು 10,000ಕ್ಕೂ ಹೆಚ್ಚು ಹುದ್ದೆಗಳನ್ನು ಇಲ್ಲಿ MTS ಹುದ್ದೆಗಳನ್ನು ಅವರು ನೋಟಿಫೈ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸುದ್ದಿ ಇದೆ. www.sst.gov.inಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ.